ದೊಡ್ಡ ಮನೆ ಕಟ್ಟಿ ನೆಮ್ಮದಿಯಾಗಿ ಇರೋಣ ಅಂದಿದ್ದ. ಮದುವೆ ವಯಸ್ಸೇನೋ ಬಂತು. ಮಡದಿಯನ್ನ ಕರ್ಕೊಂಡು ಹೋದವನು ಮರಳಿ ಬರಲೇ ಇಲ್ಲ. ಇರುವ ಒಬ್ಬ ಮಗ ಚೆನ್ನಾಗಿರ್ಲಿ ಅಂತ ಇಲ್ಲಿನ ಮುದಿ ಜೀವಗಳು ಕೂಲಿ ಕೆಲಸವನ್ನ ಮಾಡುವುದು ತಪ್ಪಲೇ ಇಲ್ಲ. ಈ ವರ್ಷ ಹಬ್ಬಕ್ಕೆ ಬರ್ತೀನಿ ಅಂದಿದ್ದ. ಒತ್ತಾರೆನೇ ಹಳ್ಳಿ ಬಸ್ಸೇನೋ ಬಂತು. ಆದರೆ ಮಗ ಮಾತ್ರ ಬಂದಿಳಿಲಿಲ್ಲ. ಮಗನಿಗೆ ಜಾಸ್ತಿ ಕೆಲಸ ಇರಬೇಕೇನೋ ಅಂದ್ಕೊಂಡ. ಇಲ್ಲಿ ಹೊತ್ತು ಹೆತ್ತು ಹಡೆದವ್ರಿಗೆ ಹೊತ್ತಿನ ಕೂಳಿಗೂ ಗತಿ ಇಲ್ಲ. ನಿಮಗೊಂದು ಇರಲಿ ಅಂತ ಫೋನ್ ತಂದಿದ್ದ. 3 ತಿಂಗಳು ಮಾತಾಡೋಕೆ ಏನೋ ಬಂತು. 6-7 ತಿಂಗಳಾಯ್ತು, ಆರಾಮಿದ್ದೀರಾ ಅಂತ ಕೇಳಲಿಲ್ಲ. ಮಗನಿಗೆ ಕಚೇರಿಯಲ್ಲಿ ತುಂಬ ಕಾಯ್ಕ ಇರಬೇಕೇನೋ ಅಂದ್ಕೊಂಡ ಇವರಿಗೆ ಮುದ್ದಿನ ಮಗ ಕರೆನ್ಸಿನೇ ಹಾಕ್ಸಿಲ್ಲ. ತಿಂಗಳು ತಿಂಗಳ ಹಣ ಹಾಕ್ತೀನಿ ಅಂದಿದ್ದ. ತಿಂಗಳ ಮಾಸಾಶನ ಏನೋ ಬಂತು, ಆದರೆ ಮಗನ ಹಣ ಮಾತ್ರ ಬರಲೇ ಇಲ್ಲ. ಪಾಪ, ಅವನು ದುಡಿಯೋದು ಅವನಿಗೆ ಸಾಕಾಗ್ಲಿಲ್ವೇನೋ. ಹೆಂಡತಿ ಹೆಸರಲ್ಲಿ ಸೇವಿಂಗ್ಸ್ ಮಾಡ್ತಿದ್ದದ್ದು ಇವರಿಗೆ ಗೊತ್ತೇ ಆಗಲಿಲ್ಲ. ಮುಪ್ಪಿನ ಕಾಲದಲ್ಲಿ ಚೆನ್ನಾಗಿ ಸಾಕ್ತೀನಿ ಅಂದಿದ್ದ. ಮೊಣಕಾಲೆಲ್ಲ ಮುರಿದು ಮುದಿಯಾಗೋ ಕಾಲ ಬಂತು. ಆದರೆ ಮಗ ಮಾತ್ರ ಮಾತ್ರೆಗಾದರೂ ಹಣ ಬೇಕು ಅಂತ ಕೇಳಲಿಲ್ಲ. ಮಡದಿ, ಮಕ್ಕಳು, ಮನೆ ಬಾಡಿಗೆಗೆ ಅಂತ ಅವನಿಗೆ ಸಾಲಲ್ವೇನೋ. ಅವನ ಮೋಜು ಮಸ್ತಿ ಈ ಮುದುಕರಿಗೆ ತಿಳಿಯಲೇ ಇಲ್ಲ. ಅಂದು ಬರ್ತೀನಿ ಇಂದು ಬರ್ತೀನಿ ಅಂದಿದ್ದ. ಊರವರೆಲ್ಲ ಆಡಿಕೊಳ್ಳುವ ಕಾಲ ಬಂತು. ಮಗನಿಂದ ಅಕ್ಕರೆ ಇರಲಿ, ಕೆಜಿ ಅಕ್ಕಿಯೂ ಸಿಗಲಿಲ್ಲ. ನಾಳೆ ಬರ್ತಾನೆ ಅಂತ ಮಗನ ಮೇಲೆ ಪ್ರೀತಿ ಕಡಿಮೆ ಆಗ್ಲಿಲ್ವೇನೋ. ಅಂಗನವಾಡಿ ಟೀಚರ್ ಕೊಡೋ ಹೊತ್ತಿನ ಅನ್ನ ಇವತ್ತಿನ ಹಸುವನ್ನ ನೆನಪಿಸ್ಲೇ ಇಲ್ಲ.